ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ನಮ್ಮ RCB ತಂಡ IPL ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈಗಾಗಲೇ ಮೂರು ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ ಎರಡು ಪಂದ್ಯವನ್ನು ಗೆದ್ದಿದ್ದಾರೆ, ಒಂದು ಪಂದ್ಯವನ್ನು ಸೋತಿದ್ದಾರೆ. ಸ್ನೇಹಿತರೆ, ಇನ್ನು ನಮ್ಮ RCB ತಂಡ ತನ್ನ ಮುಂದಿನ ಪಂದ್ಯವನ್ನು, ಅಂದ್ರೆ RCB ತಂಡದ ನಾಲ್ಕನೇ ಪಂದ್ಯವನ್ನು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡಲಿದೆ. ಸ್ನೇಹಿತರೆ, ಈ ಪಂದ್ಯ ಇದೆ ಏಪ್ರಿಲ್ ಏಳನೇ ತಾರೀಕಿನಂದು ನಡೆಯಲಿದೆ. ಈ ಪಂದ್ಯಕ್ಕಾಗಿ ನಮ್ಮ RCB ತಂಡದ ಪ್ಲೇಯಿಂಗ್ ಹನ್ನೊಂದು ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ಹಾಗಾದರೆ ಆಗಲಿರುವ ಬದಲಾವಣೆ ಏನು ಅಂತ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ನಮ್ಮ RCB ತಂಡ ಮೊನ್ನೆ ಗುಜರಾತ್ ವಿರುದ್ಧ ಸೋಲಲು ಮುಖ್ಯ ಕಾರಣ ನಮ್ಮ RCB ತಂಡದ ಬ್ಯಾಟಿಂಗ್ ಲೈನ್ ಅಪ್ ಅಂತ ಹೇಳಬಹುದು. ನಮ್ಮ RCB ತಂಡದ ಬ್ಯಾಟರ್ಗಳು ಗುಜರಾತ್ ವಿರುದ್ಧ ಬ್ಯಾಟಿಂಗ್ ಆಡುವಾಗ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದ್ದಾರೆ. ಯಾವ ಬ್ಯಾಟರ್ ಕೂಡ ಒಂದು ಕಡೆ ನಿಂತು ಸರಿಯಾಗಿ ಬ್ಯಾಟಿಂಗ್ ಮಾಡುತ್ತಿರಲಿಲ್ಲ. ಎಲ್ಲರೂ ಕೂಡ ಸಿಕ್ಸರ್ ಮತ್ತು ಬೌಂಡರಿಗಳನ್ನು ಸಿಡಿಸಲು ಮುಂದುವರಿತಾ ಇದ್ರು. ಇದರ ನಡುವೆ ಎಲ್ಲಾ ಬ್ಯಾಟರ್ಗಳು ವಿಕೆಟ್ ಒಪ್ಪಿಸಿ ಹೋಗ್ತಾ ಇದ್ರು. ಅದಕ್ಕೆ ನಮ್ಮ RCB ತಂಡ ಗುಜರಾತ್ ವಿರುದ್ಧ ಬಿಗ್ ಸ್ಕೋರ್ ಕಲೆ ಹಾಕಲು ಸಾಧ್ಯವಾಗಲಿಲ್ಲ. ಇನ್ನು ನಮ್ಮ RCB ತಂಡದ ಮುಂದಿನ ಪಂದ್ಯ ಮುಂಬೈ ವಿರುದ್ಧ. ಈ ಪಂದ್ಯದಲ್ಲಿ ನಮ್ಮ RCB ತಂಡ ಗುಜರಾತ್ ವಿರುದ್ಧ ಮಾಡಿದ ತಪ್ಪುಗಳನ್ನು ಮಾಡಬಾರದು. ಇನ್ನು ಸ್ನೇಹಿತರೆ, ನಮ್ಮ RCB ತಂಡದ ಪ್ಲೇಯಿಂಗ್ ಲೆವೆಲ್ನಲ್ಲಿ ಯಾವ ಬದಲಾವಣೆ ಆಗಬೇಕು ಎಂದರೆ, ನಮ್ಮ RCB ತಂಡದ ಮತ್ತೊಬ್ಬ ಬೆಂಕಿ ಫಿನಿಶರ್ ಆಟಗಾರ ಎಂದರೆ ಸ್ವಸ್ತಿಕ್ ಅವರು. ಹೌದು ಸ್ನೇಹಿತರೆ, ಸ್ವಸ್ತಿಕ್ ಅವರು ಸಿಕ್ಸರ್ಗಳ ಮೇಲೆ ಒತ್ತು ಕೊಡುವುದಲ್ಲದೆ ಅವರು ಒಂದು ಎಂಡಲ್ಲಿ ಕಚ್ಚಿಕೊಂಡು ಸರಿಯಾಗಿ ಬ್ಯಾಟಿಂಗ್ ಆಡುತ್ತಾರೆ. ಅದಕ್ಕೆ ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ ವಿರುದ್ಧ ನಮ್ಮ RCB ತಂಡದ ಪ್ಲೇಯಿಂಗ್ ಹನ್ನೊಂದು ನಲ್ಲಿ ಸ್ವಸ್ತಿಕ್ ಅವರನ್ನು ಆಡಿಸಲೇಬೇಕು. ಇನ್ನು ಸ್ನೇಹಿತರೆ, ನಿಮ್ಮ ಪ್ರಕಾರ ಸ್ವಸ್ತಿಕ್ ಅವರನ್ನು ನಮ್ಮ RCB ತಂಡದಲ್ಲಿ ಆಡಿಸಬೇಕಾ, ಆಡಿಸಬಾರದ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.